Hello my dear beautiful viewers, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಫ್ರೆಂಡ್ಸ್, ಇವತ್ತು ಗುರುವಾರ, ಅಂದರೆ ನಾಳೆ ವರಲ. ಫ್ರೆಂಡ್ಸ್, ಇವಾಗ ಟೈಮ್ ಬಂದು ಒಂದೂವರೆ ಎರಡು ಗಂಟೆ ಆಗ್ತಾ ಬಂದಿದೆ. ನಾಳೆ varalakshmi habba, ಅದಕ್ಕೋಸ್ಕರ ಎಲ್ಲನೂ ಪ್ರಿಪ್ರೇಷನ್ ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನೋಡ್ಬೋದು, ಎಲ್ಲ ದೇವ್ರ ಮನೆಯಲ್ಲೆಲ್ಲ ಅರಶಿನ ಕುಂಕುಮ ಎಲ್ಲ ಇಟ್ಟು ಗೆಜ್ಜೆ ವಸ್ತ್ರ ಎಲ್ಲ ಹಾಕಿ ರೆಡಿ ಮಾಡಿದ್ದೀನಿ. ನೋಡ್ಬೋದು, ದೇವ್ರ ಸಾಮಾನೆಲ್ಲ ತೊಳೆದು ಆಲ್ರೆಡಿ ರೆಡಿ ಕೂಡ ಮಾಡಿದ್ದೀನಿ, ಅರಶಿನ ಕುಂಕುಮ ಎಲ್ಲ ಇಟ್ಟು. ಇಲ್ಲಿ ನೋಡ್ಬೋದು, ಒಂದು ಕಡೆ ಹೂವು ಎಲ್ಲ ಪೋಣಿಸ್ತಾ ಇದ್ದೀನಿ. ಹೂವು ಅಂತೂ ಮಾತಾಡೋಕ್ಕೆ ಆಗಲ್ಲ, ಅಷ್ಟೊಂದು ರೇಟ್ ಆಗೋಗಿದೆ. ನಾನು ಎಲ್ಲ ನಿನ್ನೆನೇ ಎಲ್ಲನೂ ತಗೊಂಬಂದ್ಬಿಟ್ಟೆ, ಇಲ್ಲಾಂದರೆ ತುಂಬ ರೇಟ್ ಜಾಸ್ತಿ ಆಗೋಗುತ್ತೆ ಅಂತ ಹೇಳಿಬಿಟ್ಟು. ಮತ್ತು ಶೋ ಹೂವುಗಳು ಮತ್ತು ಬಾಳೆ ಕಂಬಗಳೆಲ್ಲನೂ ಬೆಳಗ್ಗೆ ತಗೊಂಬಂದೆ. ಈ ಹಬ್ಬಕ್ಕೆ ಮಾತ್ರ ತುಂಬಾ ರೇಟ್ ಜಾಸ್ತಿ ಆಗೋಗುತ್ತೆ ಅಂತಲೇ ಹೇಳ್ಬೋದು. ಏನೂ ಮಾಡೋದಕ್ಕೆ ಆಗಲ್ಲ, ವರಲಕ್ ಮಾಡೋದಕ್ಕೆ ಆಗೋದಿಲ್ಲ. varalakshmi habba ಅಲ್ವಾ, ಎಷ್ಟೇ ರೇಟ್ ಆದರೂ ಹೆಣ್ಮಕ್ಳು ತಂದೆ ತರ್ತಾರೆ, ಮಾಡೇ ಮಾಡ್ತಾರೆ, ಯಾವುದು ಕೂಡ ಮಿಸ್ ಮಾಡ್ಕೊಳೋದಿಲ್ಲ. ಫ್ರೆಂಡ್ಸ್, ನೋಡ್ಬೋದು ನನ್ನ ಮಗಳು ಯಾವ ಥರ ತೀಟೆ ಆಗಿದ್ದಾಳೆ ಅಂತ ಹೇಳಿಬಿಟ್ಟು. ಬಟ್ಟೆ ಎಲ್ಲ ಒಣಗಾಕಿ ಬರೋ ಅಷ್ಟರಲ್ಲಿ ಎಲ್ಲನೂ ಒಂದು ಬಟ್ಟೆ ಏನೋ ಅಲ್ಲೇ ಇತ್ತು, ಅದನ್ನು ಅದ್ದಿ ಅದ್ದಿ ಹಾಕ್ತಾ ಇದ್ದಾಳೆ ನೀರಲ್ಲಿ. ಸಖತ್ತು ತರಳೆ ಆಗೋಗಿದ್ದಾಳೆ ಅಂತಲೇ ಹೇಳ್ಬೋದು. ನೋಡ್ಬೋದು, ಫೈನಲಿ ಹೂವು ಎಲ್ಲ ಪೋಣಿಸಿದ್ದು ಆಯಿತು. ಬೇಗ ಬೇಗ ಕೆಲಸಗಳೆಲ್ಲ ಮುಗಿಸ್ಕೊಳ್ತಾ ಇದ್ದೆ. ಲಕ್ಷ್ಮಿಗೆ ಹಾಕೋದಕ್ಕೆ ಮತ್ತು ಫೋಟೋಗಳಿಗೆ ಹಾಕೋದಕ್ಕೆ ಮತ್ತು ಬಾಗಿಲಿಗೆ ಹಾಕೋದಕ್ಕೆ ಎಲ್ಲ ಕೂಡ ಹೂವು ಪೋಣಿಸಿ ಇಟ್ಟೆ. varalakshmi habba ಬಂತು ಅಂದರೆ ಹೆಣ್ಮಕ್ಳಿಗೆ ಒಂಥರ ಸಂಭ್ರಮ ಸಡಗರ ಅಂತಲೇ ಹೇಳ್ಬೋದು. ನೋಡ್ಬೋದು, ಬಾಗಿಲೆಲ್ಲನೂ ಒರೆಸಿ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಗೆಜ್ಜೆ ವಸ್ತ್ರ ಕೂಡ ಹಾಕಿದೆ. ನೋಡ್ಬೋದು, ನಾನು ಲಕ್ಷ್ಮಿಗೆ ಉಡ್ಸೋದಕ್ಕೆ ತಂದಿರೋ ಸ್ಯಾರಿ ಇದು ತುಂಬಾ ಚೆನ್ನಾಗಿದೆ. ಮೈಸೂರು ಸಿಲ್ಕ್ ಸ್ಯಾರಿ ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ ನೋಡೋದಕ್ಕೆ. ನೋಡಬೇಕು ಉಡ್ಸಿದ್ರೆ ಯಾವ ಥರ ಕಾಣಿಸುತ್ತೆ ಲಕ್ಷ್ಮಿಗೆ ಅಂತ ಹೇಳಿಬಿಟ್ಟು. ಕಾಂಬಿನೇಷನ್ ಕೂಡ ತುಂಬಾ ಚೆನ್ನಾಗಿದೆ. ಎಲ್ಲನೂ ಸೀರೆ ಎಲ್ಲ ಪಿನ್ ಮಾಡಿ ಕೂಡ ಇಡ್ತಾ ಇದ್ದೆ. ನೋಡ್ಬೋದು, ದೇವ್ರ ಮನೆಯಲ್ಲೆಲ್ಲನೂ ಎಲ್ಲ ಒರೆಸಿ ಫೋಟೋಗಳಿಗೆಲ್ಲ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಗೆಜ್ಜೆ ವಸ್ತ್ರ ಕೂಡ ಹಾಕಿ ಇಟ್ಟಿದ್ದೀನಿ. ನೋಡ್ಬೋದು, ಲಕ್ಷ್ಮಿ ಮುಖವಾಡಕ್ಕೆ ಎಲ್ಲನೂ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಓಲೆಗಳೆಲ್ಲ ಹಾಕಿ ರೆಡಿ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು.
ಫೈನಲಿ ಟೈಮ್ ಬಂದು ಎರಡೂವರೆ ಆಗಿತ್ತು. ಶುಕ್ರವಾರ ಬೆಳಗ್ಗೆ ಸ್ನಾನ ಎಲ್ಲ ಮುಗಿಸಿ ಔಟ್ಸೈಡೆಲ್ಲ ತೊಳೆದು ರಂಗೋಲಿ ಕೂಡ ಹಾಕಿ ನೋಡ್ಬೋದು. ಸೀರೆ ಎಲ್ಲ ಉಡ್ಸಿದ್ದೀನಿ. ನಾನು ಶುಕ್ರವಾರ ಬೆಳಗ್ಗೆನೇ ಎಲ್ಲನೂ ಕೂಡ ರೆಡಿ ಮಾಡೋದು, ಎಲ್ಲನೂ ಪಿನ್ ಮಾಡಿ ಇಟ್ಟಿರ್ತೀನಿ. ಆಮೇಲೆ ಶುಕ್ರವಾರ ನೋಡ್ಬೋದು ಸ್ಯಾರಿ ಕೂಡ ವೇರ್ ಮಾಡಿದ್ದೆ ಅವತ್ತು. ಪೂಜೆಗೆಲ್ಲ ರೆಡಿ ಮಾಡಿ ಆಮೇಲೆ ಲಾಸ್ಟಲ್ಲಿ ಸ್ಯಾರಿ ಎಲ್ಲ ಹಾಕ್ಕೊಂಡು ರೆಡಿಯಾಗಿ ಆಮೇಲೆ ಪೂಜೆ ಮಾಡೋದು ನಾನು. ನೋಡ್ಬೋದು ಯಾವ ಥರ ರೆಡಿ ಮಾಡಿದ್ದೀನಿ ಅಂತ ಹೇಳಿಬಿಟ್ಟು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾನು ಮಕ್ಕಳಿರೋದ್ರಿಂದ ದೇವ್ರ ಮನೇಲೇ ಲಕ್ಷ್ಮೀನ ಕೂರಿಸ್ತೀನಿ. ಯಾಕಂದರೆ ಔಟ್ಸೈಡ್ ಏನಾರು ಹಾಲಲ್ಲಿ ಏನಾದರೂ ಕೂರಿಸಿದ್ರೆ ಮಕ್ಕಳು ಓಡಾಡ್ತಾ ಇರ್ತಾರೆ, ಅದು ಇದು ಮುಟ್ಟೋದು ಎಲ್ಲ ಕೂಡ ಮಾಡ್ತಾರೆ. ಆ ಭಯಕ್ಕೆ ಆದಷ್ಟು ನಾನು ದೇವ್ರ ಮನೆಯಲ್ಲೇ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನೋಡ್ಬೋದು ನಮ್ಮ ಮನೇಲಿ ಮಹಾಲಕ್ಷ್ಮಿ ಯಾವ ಥರ ಕಾಣಿಸ್ತಾ ಐತೆ ಅಂತ ಹೇಳಿಬಿಟ್ಟು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೀರೆ ಕಾಂಬಿನೇಷನ್ ನೋಡ್ಬೋದು. ತುಂಬ ಜನ ಎಲ್ಲಿ ತಗೊಂಡ್ರಿ ಎಲ್ಲಿ ತಗೊಂಡ್ರಿ ಅಂತ ಕೂಡ ಕೇಳಿದ್ರು ಸ್ಯಾರಿನ. ಬೆಳಗ್ಗೆನೆ ಹಸಿ ಹಾಲನ್ನ ಇಟ್ಟು ಪೂಜೆ ಕೂಡ ಮುಗಿಸ್ಕೊಂಡೆ. ಆಮೇಲೆ ಮಧ್ಯಾಹ್ನ ಒಬ್ಬಟ್ಟು ಊಟ ಕೂಡ ರೆಡಿ ಮಾಡಿಕೊಂಡು ನೈವೇದ್ಯಕ್ಕೆ ಒಬ್ಬಟ್ಟನ್ನ ಇಟ್ಟು ಪೂಜೆ ಮಾಡಿದೆ. ನಾನು ಲಕ್ಷ್ಮೀನ ಕೂರಿಸಿದ ದಿನ ಅವತ್ತು ಬೆಳಗ್ಗೆ ಮತ್ತು ಮಧ್ಯಾಹ್ನ ಸಂಜೆ ಮೂರು ಟೈಮ್ ಪೂಜೆನ ಮಾಡ್ತೀನಿ. ಅವತ್ತು ನೈವೇದ್ಯ ಕೂಡ ಮೂರು ಟೈಮ್ ಇಟ್ಟು ಪೂಜೆ ಕೂಡ ಮಾಡ್ತೀನಿ. ನೋಡ್ಬೋದು ನನ್ನ ಮಗ ಮಾಡ್ತಾಯಿದ್ದ ಸಂಜೆ, ಅವನಿಗೆ ತುಂಬಾ ಇಂಟ್ರೆಸ್ಟ್ ಅಂತಲೇ ಹೇಳ್ಬೋದು ಪೂಜೆ ಮಾಡೋದ್ರಲ್ಲಿ. ಸಂಜೆ ಎಲ್ಲರನ್ನೂ ಅರಶಿನ ಕುಂಕುಮಕ್ಕೆ ಎಲ್ಲ ಕರೆದಿದ್ದೆ, ಅವರು ಕೂಡ ಬಂದು ತಗೊಂಡು ಹೋದರು. ಮತ್ತು ತುಂಬ ವೀಡಿಯೋಸ್ ಕೂಡ ಮಾಡೋದಕ್ಕಾಗಿಲ್ಲ, ಯಾಕಂದರೆ ಹಬ್ಬ ಇರೋದ್ರಿಂದ ನಾನು ಕೂಡ ಬ್ಯುಸಿ ಆಗಿದ್ದೆ. ನನ್ನ ಮಕ್ಕಳಿಗೂ ಕೂಡ ಹೊಸ ಬಟ್ಟೆ ಹಾಕಿದ್ದೆ, ತುಂಬಾ ಮುದ್ದಾಗಿ ಕಾಣಿಸ್ತಾ ಇದ್ದರು ಇಬ್ಬರು ಕೂಡ. ನಮ್ಮನೆ ಪುಟ್ಟ ಮಹಾಲಕ್ಷ್ಮಿ ನೋಡ್ಬೋದು, ತುಂಬಾ ಕ್ಯೂಟಾಗಿದ್ಲು. ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಈ ವಿಡಿಯೋ. I hope ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಈ ಪುಟ್ಟ ಲಾಗ್ನ ನೋಡಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.